ನಿಜವಾಗ್ಲೂ ಮಮ್ಮಿ, ಒಂದು ವೇಳೆ ನೀವು ನನ್ನ ಮಗಳ ಮೇಲೆ ಆಣೆ ಮಾಡದೆ ಹೋಗಿದ್ರೆ ನನ್ನ ಮಗಳನ್ನ ಯಾವುದೇ ಕಾರಣಕ್ಕೂ ನಿಮ್ ಕೈಗೆ ಕೊಡ್ತಾ ಇರಲಿಲ್ಲ. ಬೇಕಾದ್ರೆ ಸತ್ತು ಹೋಗ್ಬಿಡ್ತಿದ್ದೆ.
ಇವಳನ್ನ ತುಂಬಾ ಪ್ರೀತಿಸ್ತೀಯ ಅಲ್ವಾ? ಒಂದ್ ವೇಳೆ ಮಗಳ ಮೇಲೆ ಪ್ರೀತಿ ಇದ್ರೆ ಕೊನೆ ಪಕ್ಷ ಈ ಮಗಳಿಗೋಸ್ಕರ ಸರಿ ಹೋಗು ನೀನು. ನಾಳೆ ಇವಳಿಗೆ ನಿನ್ ಬಗ್ಗೆ ನಾಚಿಕೆ ಹುಟ್ಟೋ ಅಂತ ಕೆಲ್ಸ ಯಾಕೋ ಮಾಡ್ತಿದ್ಯಾ ನೀನು?
ನೀನು ನಾವೆಲ್ರೂ ತಲೆ ತಗ್ಸೋ ಹಾಗೆ ಮಾಡ್ಬಿಟ್ಟಿದ್ಯಾ ತುಷಾರ್. ಕೊನೆ ಪಕ್ಷ ನಾಳೆ ಈ ಮಗುನು ನಾಚಿಕೆಯಿಂದ ತಲೆ ತಗ್ಗಿಸ್ಕೊಂಡು ಓಡಾಡೋ ಹಾಗೆ ಮಾಡ್ಬೇಡ ಕಣೋ.
ನಾನು ಕೀಳು ಮನುಷ್ಯ, ನಾನ್ ಕೆಟ್ಟವನು, ನಾನ್ ಕೆಟ್ಟವನು, ನಾನು ನೀಚ, ನನ್ನಷ್ಟು ಡಿಸ್ಗಸ್ಟಿಂಗ್ ಬೇರೆ ಯಾರು ಇರೋಕ್ ಸಾಧ್ಯನೇ ಇಲ್ಲ. ಆದ್ರೆ ನಾನು ಯಾಕೆ ಹೀಗೆ ಯಾಕೆ ಹೀಗಿದ್ದೀನಿ ಪಾಪ? ಯಾಕೆ? ಎಲ್ಲ ನಿಮ್ಮಿಂದಾಗಿನೇ, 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 ನಿಮ್ಮಿಂದಾಗಿನೇ. All because of you.
ಏನ್ ಮಾಡ್ತಿದ್ಯಾ ತುಷಾರ್? ಹುಚ್ಚಿಗೆ ಹಿಡ್ದಿದ್ಯಾ?
ಹೀಗೆಲ್ಲ ಮಾಡಕ್ಕೆ ನೀವುಗಳೇ ಕಾರಣ ಪಾಪ. ನೀವುಗಳು ನನ್ನಿಂದ ನನ್ನ ಮಗಳನ್ನ ಕಿತ್ಕೊಂಡ್ಬಿಟ್ರೆ ನಾನು ಏನ್ ಮಾಡ್ಬೇಕು ಅಂತ ಹೇಳಿ ಓಡೋಗ್ತೀನಿ ತಾನೆ. ಇವತ್ತಾಗದೆ ಹೋದ್ರೆ ನಾಳೆ ಓಡ್ ಹೋಗ್ತೀನಿ. ಖುಷಿ ನನ್ನ ಅಳಿಸ್ಬೇಕು ಅಂತಿದ್ದಾಳೆ, ನಾನೇ ಅವಳನ್ನ ಅಳಿಸ್ಬಿಡ್ತೀನಿ. ನನ್ನಿಂದ ನನ್ನ ಮಗಳನ್ನ ಕಿತ್ಕೋಬೇಕು ಅಂತಿದ್ದಾಳೆ, ಅವಳ ಮಗಳನ್ನ ಅವಳಿಂದ ಕಿತ್ಕೊಂಡ್ಬಿಡ್ತೀನಿ.
ಹುಚ್ಚ ಹಿಡ್ದಿದ್ಯಾ ನಿನ್ಗೆ? ಹುಚ್ಚ ಹಿಡ್ದಿದ್ಯಾ?
ಹೌದು, ನನ್ಗೆ ಹುಚ್ಚಿಡ್ತಿದೆ, ನಾನು ಹುಚ್ಚಾನೆ, ನಾನು ಹುಚ್ಚಾನೆ, ನಾನು ಹುಚ್ಚಾನೆ.
ಅಣ್ಣ, ಸ್ಟಾಪ್ it! Enough!
ನಿನ್ ಹುಚ್ಚಾಟ ಜಾಸ್ತಿ ಆಯ್ತು ಕಣೋ. ನಡಿ, ಮನೆಗ್ ನಡಿ.
ಆ ಮನೆ ಹಾಳಾಗ್ ಹೋಗ್ಲಿ, ಜೊತೆಗೆ ಎಲ್ರೂ ಹಾಳಾಗ್ ಹೋಗಿ.
ನೀನ್ ಮನೆಗ್ ಬಂದೇ ಬರ್ತೀಯ. ಅಲ್ಲಿ ಖುಷಿ ಹತ್ರ ಕ್ಷಮೆ ಕೂಡ ಕೇಳೇ ಕೇಳ್ತೀಯ.
ನೆವರ್, ನೆವರ್.
ಕ್ಷಮೆ ಅಂತೂ ಕೇಳೇ ಕೇಳ್ತೀಯ. ನಿನ್ ಕಣ್ಣಾರೆ ಅಲ್ಲಿರೋರ್ ಪರಿಸ್ಥಿತಿ ನೋಡ್ತೀಯ, ಆಗ್ ನಿನ್ಗ್ ಅರ್ಥ ಆಗತ್ತೆ ನೀನ್ ಏನ್ ಮಾಡಿದ್ಯಾ ಅಂತ.
ನಾನಂತೂ ಕ್ಷಮೆ ಕೇಳೋದಿಲ್ಲ. ಕ್ಷಮೆ my foot.
ಏಯ್, ನಿಮ್ಮಮ್ಮ ನಾನು. ಹಠದಲ್ಲೂ ಕೂಡ ನಿಮ್ಮಮ್ಮ ಕಣೋ ನಾನು. ತಾಯಿ ಹಠದ್ ಮುಂದೆ ಆ ದೇವ್ರೆ ತಲೆ ತಗ್ಗಿಸ್ತಾನೆ ಅಂದ್ಮೇಲೆ ಹುಲು ಮಾನವ ಕಣೋ ನೀನು. ನಡಿ, ಮನೆಗ್ ನಡಿ, ನಡಿಯೋ.